ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈ 2025 ಜುಲೈ 24ನೇ ತಾರೀಕು ಗುರುವಾರ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮ ಅಮಾವಾಸ್ಯೆ ಅಂತ ಕರಿತೀವಿ. ಇದನ್ನ ಆಚರಿಸ್ತಾ ಇದ್ದೀವಿ. ಈ ಭೀಮನ ಅಮಾವಾಸ್ಯೆ ಅಂದರೆ ನಮಗೆ ಮೊದಲು ನೆನಪಾಗೋದೇ ಗಂಡನ ಪಾದ ಪೂಜೆ ಮಾಡಬೇಕು ಅಂತ. ಎಷ್ಟೋ ಜನ ಮಹಿಳೆಯರು ಹಾಗೇ ತಿಳ್ಕೊಂಡಿದ್ದಾರೆ. ಆದರೆ ಈ ದಿನ ದೈವ ದಂಪತಿಗಳಾದ ಶಿವಪಾರ್ವತಿ ಇವರನ್ನು ಕೂಡ ಪೂಜೆ ಮಾಡಲಾಗುತ್ತೆ. ಈ ವ್ರತ ಮಾಡೋರು ಉಪವಾಸ ಮಾಡಬೇಕು ಅಂತ ಏನಿಲ್ಲ, ಮಾಡೋರು ಮಾಡ್ಬೋದು ಅಥವಾ ಮಾಡದಿರೋರು ಇರ್ಬೋದು, ಇದು ನಿಮ್ಮಿಷ್ಟ. ಇನ್ನು ತಿಂಡಿ ಊಟ ಎಲ್ಲವನ್ನು ಕೂಡ ಮಾಡ್ಬೋದು. ಹಾಗಿದ್ರೆ ಅಮಾವಾಸ್ಯೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನೋಡೋಣ. 23ನೇ ತಾರೀಕು ರಾತ್ರಿ 2 ಗಂಟೆ 29 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುತ್ತೆ. ನಂತರ 24ನೇ ತಾರೀಕು ರಾತ್ರಿ 12 ಗಂಟೆ 41 ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಗಿಯುತ್ತೆ. ನಿಮಗೆ 24ನೇ ತಾರೀಕು ಬೆಳಗ್ಗಿಂದನೇ ಅಂದರೆ ಬ್ರಾಹ್ಮಿ ಮುಹೂರ್ತದಿಂದನೇ ಅಮಾವಾಸ್ಯೆ ಪ್ರಾರಂಭವಾಗಿರುತ್ತೆ. ಆದ್ದರಿಂದ ಎಲ್ಲ ಬೇಗ ಎದ್ದು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೋಬಹುದು. ಮೊದಲಿಗೆ ನೀವು ಪೂಜೆ ತಯಾರಿ ಮಾಡ್ಕೋಬೇಕಾಗುತ್ತೆ. ಶಿವ ಪಾರ್ವತಿ ಇರುವಂಥ ಫೋಟೋನ ಒಂದು ಮಣೆ ಮೇಲೆ ಇರಿಸ್ಬೇಕು. ಗೆಜ್ಜೆ, ವಸ್ತ್ರ, ಹೂವು ಇವುಗಳಿಂದ ಅಲಂಕರಿಸಬೇಕಾಗುತ್ತೆ. ನಂತರ 2 ಬೆಳ್ಳಿ ಅಥವಾ ಹಿತ್ತಾಳೆ ತಾಮ್ರ ಜೋಡಿ ದೀಪಗಳನ್ನ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಷ್ಟದಳ ಗೆರೆಗಳನ್ನ ಎಳಿಬೇಕಾಗುತ್ತೆ. ಅದಾದಮೇಲೆ ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಒಂದು ಹೂ ಇಡಿ, ಅಕ್ಕಪಕ್ಕ ದೀಪ ಇಟ್ಕೊಳ್ಳಿ. ದೀಪ ಇಟ್ಟು ಎರಡೂ ದೀಪಗಳಿಗೆ ಅರಿಶಿಣದ ಕೊಂಬು ಕಟ್ಟಬೇಕಾಗುತ್ತೆ. ಕಟ್ಟಿ ದೀಪಗಳನ್ನ ಕೂಡ ಅಲಂಕಾರ ಮಾಡಬೇಕಾಗುತ್ತೆ, ಗೆಜ್ಜೆ ವಸ್ತ್ರ ಹೂವೆಲ್ಲ ಹಾಕಿ. ನಂತರ ಏನು ಬಾಳೆಹಣ್ಣು, ತೆಂಗಿನಕಾಯಿ, ನೀವು ಮನೇಲಿ ಮಾಡಿರೋಂಥ ಯಾವುದೇ ಥರದ ಸ್ವೀಟ್ ಆದರೂ ಪರವಾಗಿಲ್ಲ, ಇಲ್ಲರೆ ಅಕ್ಕಿ ಪಾಯಸ ತುಂಬಾ ಒಳ್ಳೆಯದು. ಶಿವನಿಗೆ ಅಕ್ಕಿ ಪಾಯಸ ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಆಮೇಲೆ ನುಚ್ಚಿಂದ ಮಾಡಿರಬಾರ್ದು, ಅಕ್ಕಿಯಿಂದನೇ ಮಾಡಿರಬೇಕು. ಇಲ್ಲರೆ ಬೆಲ್ಲದನ್ನ ಅಂತಾದರೂ ಮಾಡ್ಕೋಬೋದು, ನಿಮ್ಮಿಷ್ಟ, ನೀವೇನು ಸಿಹಿ ಮಾಡ್ಕೋತೀರಾ ಮಾಡ್ಕೊಳ್ಳಿ. ನಂತರ ಮೊದಲನೇ ಪೂಜೆ ನಾವು ಯಾವತ್ತಿದ್ರೂ ಗಣೇಶನಿಗೆ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಸಂಕಲ್ಪ ಮಾಡ್ಕೋಬೇಕು, ಯಾವ ಉದ್ದೇಶಕ್ಕಾಗಿ ನೀವು ಈ ಪೂಜೆ ಮಾಡ್ತಾಯಿದ್ದೀರಾ ಅಂತ. ಈ ಪೂಜೆನ ಗಂಡನ ದೀರ್ಘಾಯುಷ್ಯಕ್ಕಾಗಿ ಮಾಡ್ತಾರೆ. ಆದ್ದರಿಂದ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನೀವೇನಕ್ಕೆ ಪೂಜೆ ಮಾಡ್ತೀರಾ ಅಂತ. ಆಮೇಲೆ ಗಣೇಶನಿಗೆ ಸ್ವಲ್ಪ ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಇಟ್ಟು ಫಸ್ಟು ಗಣೇಶ ಪೂಜೆ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಕುಲದೇವರು, ಮನೆ ದೇವರು, ನಂತರ ಶಿವಪಾರ್ವತಿನ ಎಲ್ಲ ಒಟ್ಟಿಗೆ ಪೂಜೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಈ ಪೂಜೆನ ಬೆಳಗ್ಗೆನೇ ಮಾಡ್ಕೋಬೋದು. ಆಮೇಲೆ ಮದುವೆ ಆಗಿರೋರು, ಹೊಸದಾಗಿ ಮದುವೆ ಆದವರಂಥವ್ರು, ಮತ್ತು ಮದುವೆ ಆಗದವರು ಕನ್ಯೆಯರು ಅಂದರೆ ಹುಡುಗಿರು ಯಾರು ಇರ್ತಾರೆ ಹೆಣ್ಮಕ್ಳು, ಅವರು ಕೂಡ ಈ ಪೂಜೆನ ಮಾಡ್ಕೋಬೋದು.
ಇಂಥವರೇ ಮಾಡಬೇಕು ಅಂತ ಏನಿಲ್ಲ. ಹೆಣ್ಮಕ್ಳಿಗೆ ಒಳ್ಳೆ ಗಂಡ ಸಿಗಲಿ ಅಂತ ಪೂಜೆ ಮಾಡ್ಬೋದು. ಈಗ ಹೊಸದಾಗಿ ಮದುವೆ ಆದವರಿಗೆ ಇದು ಆಚರಣೆ ಅಂತ ಮಾಡ್ಕೊಬರ್ಬೋದು. ಈಗಾಗಲೇ ಮದುವೆ ಆದವರಂಥವ್ರು ಕೂಡ ಈ ಪೂಜೆನ ಮಾಡ್ಕೋಬೋದು. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿದು ತುಪ್ಪದ ದೀಪ ಹಚ್ಚಬೇಕಾಗುತ್ತೆ. ನೀವು ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಅಥವಾ ತೆಂಗಿನೆಣ್ಣೆ ದೀಪ ಅಂದರೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ ಸಿಹಿ ನೈವೇದ್ಯ ಇಡಿ, ಯಾವುದಾದ್ರು ಇಡಿ ಪರವಾಗಿಲ್ಲ. ಇನ್ನು ಗಂಡನ ಪಾದ ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೆಲ್ಲ ಏನು ಬೇಕು ಅಂತ ಹೇಳ್ತೀನಿ. ಈಗಾಗಲೇ ಯಾರೆಲ್ಲ ಈ ಪೂಜೆನ ಆಚರಿಸ್ಕೊ ಬಂದಿದ್ದೀರೋ ವ್ರತನ ಅವ್ರಿಗೆಲ್ಲ ಗೊತ್ತಿರುತ್ತೆ. ಬಟ್ ಹೊಸದಾಗಿ ಯಾರೆಲ್ಲ ಪ್ರಾರಂಭ ಮಾಡ್ತಾಯಿದ್ದಾರೆ ಅವ್ರಿಗೋಸ್ಕರ ಇದು ಹೇಳ್ತಾ ಇದ್ದೀನಿ. ಒಂದು ಚೊಂಬು ನೀರು, ಒಂದು ತಟ್ಟೆ ಅರಿಶಿಣ, ಕುಂಕುಮ, ಹೂವು, ಕಂಕಣ, ಸಿಹಿ, ಆಮೇಲೆ ಸ್ವಲ್ಪ ಅಕ್ಷತೆ ಇವೆಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಒಂದು ತುಪ್ಪದ ದೀಪದ ಆರತಿ ಕೂಡ, ಅಂದರೆ ಕೆಂಪಾರತಿ ಕೂಡ ರೆಡಿ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ನಂತರ ನಿಮ್ಮ ಯಜಮಾನ್ರು ಯಾರು ಇರ್ತಾರೆ ಅವ್ರನ್ನ ಒಂದು ಚೇರ್ ಮೇಲೆ ಕೂರಿಸಿ ಅವರಿಗೆ ಮೊದಲು ನೀವು ಕುಂಕುಮ ಬೊಟ್ಟು ಇಡಬೇಕು ಹಣೆಗೆ. ಅದಾದಮೇಲೆ ಅವ್ರ ಹತ್ರ, ನಿಮ್ಮ ಯಜಮಾನ್ರ ಹತ್ರ ಕೂಡ ನೀವು ನಿಮ್ಮ ಕೆನ್ನೆಗೆ ಅರಿಶಿಣ ಮತ್ತು ಹಣೆಗೆ ಬೊಟ್ಟು ಇಡಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ನೀವು ನಿಮ್ಮ ಯಜಮಾನ್ರಿಗೆ ಕೈಗೆ ಕಂಕಣ ಕಟ್ಟಿ, ಅವ್ರ ಹತ್ರ ನೀವು ಕಟ್ಟಿಸ್ಕೋಬೇಕು. ನಂತರ ಇದೆಲ್ಲ ಆದಮೇಲೆ ಪಾದನ ಇಮ್ಮಡಿ ನೆನೆಯೋ ಥರ ನೀಟಾಗಿ ತೊಳ್ಕೊಬೇಕು. ಆ ನೀರನ್ನ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕಾಗಲಿ ಬೇರೆ ಗಿಡಕ್ಕೆ ಹಾಕಬಾರ್ದು. ಹೊರಗಡೆ ಅಥವಾ ಎಲ್ಲಿ ಅದನ್ನ ಚೆಲ್ಬೋದು ಅಲ್ಲಿ ಚೆಲ್ಲಿ. ನಂತರ ಅದೇ ತಟ್ಟೆಯಲ್ಲಿ ಕಾಲಿರಿಸ್ಬಿಟ್ಟು ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಹೂವಿಟ್ಟು, ನಂತರ ಎರಡು ಊದ್ಬತ್ತಿ ತಗೊಂಡು, ಅಂದರೆ ಅಗರಬತ್ತಿ ತಗೊಂಡು ಅದನ್ನ ಬೆಳಗಬೇಕಾಗುತ್ತೆ. ನಂತರ ಕರ್ಪೂರ ಕೂಡ ಬೆಳಗಬೇಕಾಗುತ್ತೆ. ಅದಾದಮೇಲೆ ನೀವೇನು ಕೆಂಪಾರತಿ ಮಾಡ್ಕೊಂಡಿರ್ತೀರ ಅದನ್ನ ಅವ್ರ ಮುಖದಲ್ಲಿ ಒಂದು 5 ಸರಿ ರೌಂಡಾಗಿ ಬೆಳಗಬೇಕಾಗುತ್ತೆ. ಈ ಥರ ಪೂಜೆಲ್ಲ ಮುಗಿದ ಮೇಲೆ ನೀವು ನಿಮ್ಮ ಯಜಮಾನ್ರ ಹತ್ರ ಅಂದರೆ ಪತಿ ಹತ್ರ ಅಕ್ಷತೆಯ ಸಹಿತವಾಗಿ ಆಶೀರ್ವಾದ ತಗೊಳ್ಳಿ, ಅವ್ರ ಕಾಲು ಮುಗಿಬೇಕಾಗುತ್ತೆ. ನಂತರ ಮನೇಲಿ ಯಾರು ಹಿರಿಯರು ಇರ್ತಾರೆ ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ. ಅದಕ್ಕಿಂತ ಮುಂಚೆ ನಿಮ್ಮ ಮನೇಲಿ ನಿಮ್ಮ ಮನೆ ದೇವರು ಏನು ಪೂಜೆ ಮಾಡಿರ್ತೀರ ನೀವು, ಅದಕ್ಕೆ ಇಬ್ಬರೂ ಮತ್ತೆ ಒಂದು ಸರಿ ಆರತಿ ಮಾಡಿ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಳ್ಳಿ. ಯಾರೆಲ್ಲ ಭೀಮನ ಅಮಾವಾಸ್ಯೆ ವ್ರತ ಮಾಡಿ ಗಂಡನ ಪಾದ ಪೂಜೆ ಮಾಡಿರ್ತೀರ ಅವರು ನಿಮ್ಮ ಗಂಡ ಏನೇ ಇಷ್ಟಪಟ್ಟು ಕೊಟ್ಟರು ಈಸ್ಕೊಳ್ಳಿ. ಅದು ಬಿಟ್ಬಿಟ್ಟು ನನಗೆ ಅದೇ ಬೇಕು ಇದೇ ಬೇಕು ಅಂತ ಡಿಮ್ಯಾಂಡ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ.
ಇದೊಂದು ಹೆಣ್ಮಕ್ಳಿಗೆ ಅಡ್ವಾಂಟೇಜ್ ಅಂತ ಹೇಳ್ತೀನಿ. ಆ ಥರ ಡಿಮ್ಯಾಂಡ್ ಮಾಡೋಕ್ಕೆ ಹೋಗ್ಬೇಡಿ, ಅವರು ಏನು ಕೊಡ್ತಾರೆ ಅದನ್ನ ಈಸ್ಕೊಳ್ಳಿ ಅಷ್ಟೇ. ಯಾರೆಲ್ಲ ಭೀಮನ ಅಮಾವಾಸ್ಯೆ ವ್ರತ ಪೂಜೆ ಮಾಡ್ತಿದ್ದೀರೋ ಎಲ್ಲ ಹೆಣ್ಮಕ್ಳಿಗೂ ದೀರ್ಘ ಸುಮಂಗಲಿ ಭಾಗ್ಯ ಸಿಗಲಿ. ಆಮೇಲೆ ಮದುವೆ ಆಗದ ಹೆಣ್ಮಕ್ಳಿಗೆ ಒಳ್ಳೆಯ ವರ ಸಿಗಲಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದೇ ಆಗಲಿ. ಭೀಮನ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತೆ ಅದೇ ದಿನ ಗುರುಪುಷ್ಯಾಮೃತ ಯೋಗ ಅಂತಲೂ ಬರುತ್ತೆ. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಡಿಸ್ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.